ಹತ್ತನೆಯ ತರಗತಿ ಹಳೆಗನ್ನಡ ಪದ್ಯಪಾಠ ಕೆಮ್ಮನೆ ಮೀಸೆ ಒತ್ತೆನೆ ಮೂಲರಚನೆ ಆದಿಕವಿ ಪಂಪ ಹೊಸಗನ್ನಡದ ಪದ ಜೋಡಣೆ ಬನ್ನೂರ್ ಮಹೇಂದರ್ ಹಾಡುತ್ತಿರುವವರು ರಶ್ಮಿ ಹಾಗೂ ರಮ್ಯಾ ಮೈಸೂರು ಆದ್ರೂಪದೂ ಬಾಲ್ಯದಲ್ಲಿ ಜೊತೆಗೆ ಓದಿ ಬೆಳೆದರು ಕೂಡ ದ್ರೋಣನಿಗೆ ಅವಮಾನಿಸಿದ ದೃಪದನು ನೋಡ ಆ ದ್ರೋಣ ಬಡತನ ಬಂದು ಅಶ್ವಥಾಮ ಜೊತೆಯಲ್ಲಿ ಕರೆದು ದೇಶ ದೇಶವೆಲ್ಲ ವಸುತ್ತಿ ಪರಶುರಾಮ ಹೊಳಿಯಲ್ಲಿ ಬಂದು ನಾರು ಮಡಿಯ ನಡುವಿನ ದ್ರೋಣ ಕೇಶರಾಶಿ ತುಂಬಿದ ದ್ರೋಣ ಪರಶುರಾಮ ಹೊಳಿಯಲ್ಲಿ ಬಂದು ದ್ರವ್ಯವನ್ನು ಬೇಡಿದನು ಆರ್ಗೆ ಕೊಡಲು ಚಿನ್ನದು ತಟ್ಟೆ ಇಲ್ಲದ ಪರಶುರಾಮನು ಆರ್ಗೆ ಕೊಡ ಆರ್ಯ ಕೊಟ್ಟನು ದ್ರೋಣನನ್ನು ಕುರಿತು ಅವನು ಹೀಗೆ ಅಂದನು ಆ ದ್ರೋಣನೂ ಆದ್ರದನೂ ಬೆಳಿದೋರ್ಗೆ ಆಸಿಯ ಕೊಟ್ಟೆ ಗುರುವಿಗೆ ಭೂಮಂಡಲ ಕೊಟ್ಟೆ ದ್ರೋಣಂಗೆ ಕೊ ಒಂದು ಅಡಕೆಯೂ ಇಲ್ಲ ಎಂದು ಪರಶುರಾಮನು ಮನದಿ ಅಂದುಕೊಂಡು ದ್ರೋಣನ ಕುರಿತು ಒಂದು ಬಿಲ್ಲು ದಿವ್ಯಾಸ್ತ್ರದ ಗುಂಪು ಎರಡರಲ್ಲಿ ಯಾವುದು ಬೇಕು ಚೆನ್ನಾಗಿ ಯೋಚಿಸಿ ಹೇಳು ಅದನ್ನು ನಿನಗೆ ನೀಡುವೆನು ಚೆನ್ನಾಗಿ ಯೋಚಿಸಿ ಹೇಳು ಅದನ್ನು ನಿನಗೆ ನೀಡಿ ಎಂಬುದನ್ನು ಕೇಳಿದ ದ್ರೋಣ ಮನದಿ ಯೋಚಿಸಿ ದನಗಳಲ್ಲಿ ವಿದ್ಯೆಯೇ ಶ್ರೇಷ್ಠ ಎಂದು ಅಂದನು ದಿವ್ಯಾಸ್ತ್ರ ಕೇಳಲು ದ್ರೋಣ ವಾರುಣ ವಾಯುವ್ಯಗಳನ್ನು ಆಗ್ನೇಯ ಅಸ್ತ್ರಗಳ ಪರಶುರಾಮ ನೀಡಿದನು ಅವನಿಂದ ಅಪ್ಪಣೆ ಪಡೆದು ಬಾಲ್ಯದ ಗೆಳೆಯನ ನೆನೆದು ಛತ್ರಾವತಿ ರಾಜದ ನೋಡಲು ಬಂದು ಅರಮನೆಯ ನಿಮ್ಮ ಗೆಳೆಯ ಬ್ರಾಹ್ಮಣ ದ್ರೋಣ ಬಂದಿಹನು ಎಂಬುದ ತಿಳಿಸು ಎಂದನು ದ್ರೋಣ ಆ ದ್ರೋಣನು ಆ ರಾಜನೆಂಬ ಸ್ವ ಒಳ್ಳೆತನವ ಕಳೆದುಕೊಂಡಿದ್ದ ಹೀಗೆ ಹೇಳಿ ಕಳಿಸಿದನು ದ್ರೋಣನೆಂಬ ಬ್ರಾಹ್ಮಣ ಯಾರು ಅವನು ನನಗೆ ಗೆಳೆಯನು ಹೇಗೆ ಅಂತವನನು ತಿಳಿಯನು ನಾನು ಅವನದೇನು ಭ್ರಮೆಯ ಕೇಳು ಅವನ ನೀಡಿದ ಹೊರಗಡೆ ತಳ್ಳು ಎಂದು ಕೆಟ್ಟದಾಗಿ ನುಡಿದು ಅವನ ನೀಡಿದ ಅದನ್ನು ಕೇಳಿ ಬಲಕಾರದಿ ಒಳಗೆ ಬಂದನು ದ್ರೋಣ ದ್ರುಪದನನ್ನು ಕುರಿತು ಹೀಗೆ ಅಂದನು ಆ ನೀವು ನನ್ನ ಜೊತೆಗೆ ಓದಿದ್ದು ಮರೆತಿ ಹರೇನು ಎಂಬುದನ್ನು ಕೇಳಿದ ದೃಪದ ನೀನು ಯಾರು ತಿಳಿಯನು ಎಂದ ನೀನು ಕಂಡಿದ್ದಲ್ಲಿ ನಿನಗೂ ನನಗೂ ಗೆಳೆತನವೆಲ್ಲಿ ರಾಜನಿಗೂ ಬ್ರಾಹ್ಮಣನಿಗೂ ಗೆಳೆದನಲ್ಲಿಲ್ಲಾದರೂ ಮುಂಟೆ ನಾಚಿಗೆ ಗೆಟ ಬ್ರಾಹ್ಮಣನ ಎಳೆದು ಹೊರಗೆ ಹಾಕಿರಿ ನಾಚಿಕೆ ಗೆಟ ಇಳೆದು ಹೊರಗೆ ಹಾಕಿರಿ ಎಂಬ ಮಾತ ಕೇಳಿದ ದ್ರೋಣ ಕ್ರೋಧಗೊಂಡನು ತುಂಬಿದ ಸಭೆಯಲ್ಲಿ ದ್ರೋಣ ಹೀಗೆ ಹಂದನು ಆ ದ್ರೋಣನು ಎಲನಿಶ ದೃಪದನೆ ಕೇಳು ನೊಣಕೆ ಕಸದ ತಿಪ್ಪೆ ಶ್ರೇಷ ಎಂಬ ಗಾದೆಯಂದೇ ನಿನ್ನ ಯೋಗ್ಯತೆಯು ನನ್ನವರೆಗುಂಟೆ ಜೊತೆಯಲ್ಲೇ ಓದಿದೆವೆಂಬ ಒಂದೇ ಒಂದು ಕಾರಣದಿಂದ ನಿನ್ನ ನಾನು ಕೊಲ್ಲಲಾರೆ ಇದನ್ನು ಎಂದು ಮರೆಯಲಾರೆ ಸಭೆಯಲ್ಲಿ ಆಳಿಸಿದ ನಿನ್ನ ಅನಾಯಾಸವಾಗಿ ಸಭೆಯಲ್ಲಿ ನಿನ್ನ ಅನಾಯಾಸವಾಗಿ ನನ್ನ ಶಿಷ್ಯರಿಂದ ನಿನ್ನ ಬಂಧಿಸದಿದ್ದರೆ ದ್ರೋಣ ಮೀಸೆ ಹೊತ್ತಿರುವುದು ವ್ಯರ್ಥವೆಂದರು ಹಾ ದ್ರೋಣನೂ ಆದ್ರೂ ಬಾಲ್ಯದಲ್ಲಿ ಜೊತೆಗೆ ಓದಿ ಬೆಳೆದರು ಕೂಡ ದ್ರೋಣನಿಗೆ ಅವಮಾನಿಸಿದ ನೃಪದನು ನೋಡ ಆ ದ್ರೋಣನು